ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Startup Career Academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಇತ್ತೀಚೆಗೆ ಕರ್ನಾಟಕ ಲೋಕಸೇವಾ ಆಯೋಗ ಏನಿದೆ ಅದು ಕಡ್ಡಾಯ ಕನ್ನಡ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನ ಬಿಡುಗಡೆ ಮಾಡಲಾಗಿದೆ. ಅಂದ್ರೆ ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬರೆಯೋದಕ್ಕಿಂತ ಮುಂಚೆ ಎಲ್ಲರೂ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನ ಬರೀಬೇಕಾ ಬೇಡವಾ, ಅದಕ್ಕೆ ಇರತಕ್ಕಂತ ರೂಲ್ಸ್ ಏನು, ಯಾವ ಒಂದು ಅಪ್ಡೇಟ್ ಅನ್ನ ಇತ್ತೀಚೆಗೆ ಬಿಡಲಾಗಿದೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರತಕ್ಕಂಥ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಹಾಗಿದ್ರೆ ಬನ್ನಿ, ಕರ್ನಾಟಕ ಲೋಕಸೇವಾ ಆಯೋಗ ಈ ಒಂದು ನೋಟಿಫಿಕೇಶನ್ ಅನ್ನ ಬಿಟ್ಟಿದ್ದು 23/4/2025ರಂದು. ಈ ಒಂದು ಪ್ರಕಟಣೆಯಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಕರ್ನಾಟಕ ಸರ್ಕಾರದ ಅಧಿಸೂಚನೆ ಸಂಖ್ಯೆ 102/2022 ದಿನಾಂಕ 18/3/2025ರ ಅನ್ವಯ ನಿಯಮ 7ರ ತಿದ್ದುಪಡಿಯಲ್ಲಿ ಕರ್ನಾಟಕ ಪ್ರೌಢ ಶಿಕ್ಷಣ ಮಂಡಳಿಯು ನಡೆಸುವ SSLC ಪರೀಕ್ಷೆಯಲ್ಲಿ ಅಥವಾ ರಾಜ್ಯ ಸರ್ಕಾರವು ಅದಕ್ಕೆ ತತ್ಸಮಾನವೆಂದು ಘೋಷಿಸಿದ ಯಾವುದೇ ಪರೀಕ್ಷೆಯಲ್ಲಿ ಅಥವಾ SSLCಗಿಂತ ಉನ್ನತ ಮಟ್ಟದ ಪರೀಕ್ಷೆಗಳಲ್ಲಿ, ಅಂದ್ರೆ ನಿಮ್ಗೆ PUC level ಅಲ್ಲಿ ಇರ್ತಕ್ಕಂಥ ಎಕ್ಸಾಮ್ಸ್ ಆಗಿರ್ತವಲ್ಲ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತೆ ಕನ್ನಡ ವಿಷಯವನ್ನ ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ಅಭ್ಯಸಿಸಿದ್ದರೆ ಅಥವಾ ಕನ್ನಡ ಮಾಧ್ಯಮದಲ್ಲಿ ಅಧ್ಯಯನ ಮಾಡಿ ಅಂತಹ ಪರೀಕ್ಷೆಗಳನ್ನು ಪಾಸು ಮಾಡಿದ್ದರೆ ಅಥವಾ ಆಯೋಗದ ಅಥವಾ ಇನ್ನಿತರೆ ಯಾವುದೇ ಆಯ್ಕೆ ಪ್ರಾಧಿಕಾರವು ಈ ಹಿಂದೆ ನಡೆಸಿದ ಕನ್ನಡ ಭಾಷೆಯ ಪರೀಕ್ಷೆಯಲ್ಲಿ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯನ್ನು ಬರೆಸಲಾಗ್ತಿತ್ತು, ಅದರಲ್ಲಿ ಉತ್ತೀರ್ಣರಾಗಿದ್ದರೆ ಅಂತಹ ಅಭ್ಯರ್ಥಿಗಳಿಗೆ ಕನ್ನಡ ಭಾಷಾ ಪರೀಕ್ಷೆಯಿಂದ ವಿನಾಯಿತಿಯನ್ನ ನೀಡಲಾಗಿದೆ. ಅಂದ್ರೆ ನಿಮ್ಗೆ KA ಆಗಿರ್ಬೋದು ಅಥವಾ KPSC ಯಾವುದೇ ಇಲಾಖೆ ವತಿಯಿಂದ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನ ನಡೆಸೋದಕ್ಕಿಂತ ಮುಂಚೆ ನಿಮ್ಗೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಅಂತೇಳಿ ಒಂದು ಎಕ್ಸಾಮ್ ಅನ್ನ ನಡೆಸಲಾಗ್ತಾ ಇತ್ತು. ಅದರಲ್ಲಿ ಯಾವ್ದಾದ್ರು ಒಂದು ಈ ಹಿಂದೆ ನಡೆದಿರ್ತಕ್ಕಂಥ ಎಕ್ಸಾಮ್ಗಳಲ್ಲಿ ನೀವೇನಾದ್ರೂ ಅಲ್ಲಿ ಎಕ್ಸಾಮ್ ಬರೆದಿದ್ರೆ ಅಂತವ್ರು ಮತ್ತೆ ಬರುವಂತಹ ಎಕ್ಸಾಮ್ಗಳಲ್ಲಿ ಆ ಒಂದು ಎಕ್ಸಾಮ್ ಅನ್ನ ಬರೆಯುವ ಹಾಗಿಲ್ಲ. ಹಾಗೆ SSLC ಆಗಿರ್ಬೋದು ಮತ್ತೆ PUC level ಅಲ್ಲಿ ನೀವೇನಾದ್ರೂ ಫಸ್ಟ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಅಲ್ಲಿ ಕನ್ನಡವನ್ನ ಏನಾದ್ರೂ ಕಲಿತಿದ್ರೆ, ಎರಡನೇ ಭಾಷೆಯಾಗಿ ಅಥವಾ ಪ್ರಥಮ ಭಾಷೆಯಾಗಿ ಕನ್ನಡ ಭಾಷೆಯನ್ನ ಅಭ್ಯಾಸ ಮಾಡಿದ್ರೆ ಅಂತವ್ರು ಈ ಒಂದು ಎಕ್ಸಾಮ್ ಬರೆಯೋದಕ್ಕೆ ವಿನಾಯಿತಿಯನ್ನ ನೀಡಲಾಗಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಆ ಒಂದು ವಿನಾಯಿತಿಯನ್ನ KPSC website ಅಲ್ಲಿ ಅಪ್ಡೇಟ್ ಮಾಡಬೇಕು ಅಂತ ನೋಡೋದಾದ್ರೆ ಮುಂದೆ ನೋಡಿ, ಅದರಂತೆ ಆಯೋಗದ ಅಧಿಸೂಚನೆ ಸಂಖ್ಯೆ PSC 507/RTB 2/2023-24/3491 ಮತ್ತು PSC 508/RTB 2/2023 and 24/3492 ಅದರ ಅಡಿಯಲ್ಲಿ ದಿನಾಂಕ 14-3-2024ರಂದು ಅಧಿಸೂಚಿಸಲಾದ ಸಾರಿಗೆ ಇಲಾಖೆಯಲ್ಲಿನ ಮೋಟಾರು ವಾಹನ ನಿರೀಕ್ಷಕರು ಉಳಿಕೆ ಮೂಲ ವೃಂದ 70 ಮತ್ತು ಹೈದರಾಬಾದ್ ಕರ್ನಾಟಕ ವೃಂದದ 6 ಗ್ರೂಪ್ ಸಿ ಹುದ್ದೆಗಳ ನೇಮಕಾತಿಯ ಕಡ್ಡಾಯ ಕನ್ನಡ ಭಾಷೆ ಪರೀಕ್ಷೆಗೆ ಸಂಬಂಧಿಸಿದಂತೆ ಸದರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳು ಮತ್ತು ಯಾವುದೇ ಅರ್ಜಿ ಸಲ್ಲಿಸದೆ ಕೇವಲ OTR one time registration ಮಾಡಿರುವ ಅಭ್ಯರ್ಥಿಗಳು ಕೂಡ https://kpsconline.karnataka.government.in ಆ ಒಂದು ಲಾಗಿನ್ ಮೂಲಕ ನೀವು ನಿಮ್ಮ ವೈಯಕ್ತಿಕ ವಿವರಗಳ ಅಡಿಯಲ್ಲಿನ ಕನ್ನಡ ಭಾಷಾ ಪರೀಕ್ಷೆಯ ಟ್ಯಾಬ್ ಅನ್ನು ಮತ್ತೊಮ್ಮೆ ಕನ್ನಡ ಭಾಷೆಯ ವಿವರಗಳನ್ನು ದಿನಾಂಕ 29-4-2025ರೊಳಗಾಗಿ ಕಡ್ಡಾಯವಾಗಿ ನವೀಕರಿಸಲು ಈ ಮೂಲಕ ಸೂಚಿಸಿದೆ. ಅಂದ್ರೆ ಇದರಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ನಿಮ್ಗೆ ಮೊನ್ನೆ ತಾನೇ 14-3-2024ರಂದು ಆ ಒಂದು ಅಧಿಸೂಚನೆಯ ಪ್ರಕಾರ ಸಾರಿಗೆ ಇಲಾಖೆಯಲ್ಲಿರ್ತಕ್ಕಂಥ ಮೋಟಾರ್ ವಾಹನ ನಿರೀಕ್ಷಕರ ಆ ಒಂದು ಎಕ್ಸಾಮ್ಸ್ ಏನಿದಾವೆ, ಉಳಿಕೆ ನಾನ್ HK 70 ಹಾಗೂ HK region ಅಲ್ಲಿ 6 ಗ್ರೂಪ್ಸ್ ಹುದ್ದೆಗಳು, ಟೋಟಲ್ 76 ಹುದ್ದೆಗಳಿಗೆ ನಿಮ್ಗೆ ಮೋಟಾರು ವಾಹನ ನಿರೀಕ್ಷಕರು ಈ ಒಂದು ಎಕ್ಸಾಮ್ ಅನ್ನ ನಡೆಸಲಾಗುತ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಕಡ್ಡಾಯ ಕನ್ನಡ ಪರೀಕ್ಷೆಯಿಂದ ಈ ಒಂದು ಎಲಿಜಿಬಿಲಿಟಿ ಇರುವಂತಹ ಅಭ್ಯರ್ಥಿಗಳು ನೀವು ವಿನಾಯಿತಿಯನ್ನ ಪಡ್ಕೋತೀರಾ. ಅಂದ್ರೆ ಈ ಒಂದು ಎಕ್ಸಾಮ್ಸ್ಗೆ ಅಪ್ಲಿಕೇಶನ್ ಹಾಕಿದವರು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನ ಬರೆಯುವ ಹಾಗಿಲ್ಲ. ಯಾವಾಗ ಅಂತಂದ್ರೆ ನೀವು SSLC ಹಾಗೂ PUC ಯಲ್ಲಿ ಫಸ್ಟ್ ಅಂಡ್ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ನೀವು ಕನ್ನಡವನ್ನ ಕಲ್ತಿರ್ಬೇಕು. ಇಲ್ಲ ಅಂದ್ರೆ KEA ಆಗಿರ್ಬೋದು ಅಥವಾ KPSC ಯಾವುದೇ ಇಲಾಖೆಯಲ್ಲಿನ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆ ಏನಿರುತ್ತೆ ಅದನ್ನ ನೀವೇನಾದ್ರೂ ಅಟೆಂಪ್ಟ್ ಮಾಡಿ ಪಾಸ್ ಆಗಿದ್ರೆ ಅಂತವ್ರು ಈ ಒಂದು ಎಕ್ಸಾಮ್ ಅನ್ನ ಬರೆಯುವ ಹಾಗಿಲ್ಲ. ಇದಲ್ಲದೆ ಕೂಡ ಯಾವುದೇ ಅಪ್ಲಿಕೇಶನ್ ಹಾಕದೇನೆ ಒನ್ ಟೈಮ್ ರಿಜಿಸ್ಟ್ರೇಷನ್ ಆ ಒಂದು KPSC ಇಲಾಖೆಯಲ್ಲಿ KPSC website ನಲ್ಲಿ ಏನ್ ರಿಜಿಸ್ಟ್ರೇಷನ್ ನಿಮ್ಮ ಡೀಟೇಲ್ಸ್ ಅನ್ನ ರಿಜಿಸ್ಟ್ರೇಷನ್ ಯಾರು ಮಾಡಿರ್ತಾರ ಅವರು ಆ ಒಂದು ವೆಬ್ಸೈಟ್ಗೆ ಲಾಗಿನ್ ಆಗಿ ದಿನಾಂಕ 29-4-2025ರೊಳಗಾಗಿ ಈ ದಿನಾಂಕದ ಒಳಗಾಗಿ ನೀವು ಒಂದು ಕಡ್ಡಾಯ ಕನ್ನಡ ಭಾಷೆಯ ಒಂದು ಟ್ಯಾಬ್ ಏನಿರುತ್ತೆ ಅಲ್ಲಿ ನೀವು ಕಡ್ಡಾಯ ಕನ್ನಡ ಭಾಷೆಯನ್ನ ಪಾಸ್ ಆಗಿಲ್ಲ ಅಂತಿದ್ರೆ ನೀವು ಅದನ್ನ ಅಪ್ಡೇಟ್ ಮಾಡಿ ಹೌದು ಅಂತೇಳಿ ಆ ಒಂದು ವಿವರವನ್ನ ನೀವು ಅಪ್ಡೇಟ್ ಮಾಡ್ಬೇಕಾಗಿರುತ್ತೆ. ಇಲ್ಲ ಅಂದ್ರೆ ಮುಂದೆ ಇರುವಂತಹ ಯಾವುದೇ ಎಕ್ಸಾಮ್ಗೆ ನೀವು ಅಪ್ಲಿಕೇಶನ್ ಹಾಕಿದಾಗ ಈ ಒಂದು ಟ್ಯಾಬ್ ಅನ್ನ ಪರಿಶೀಲನೆ ಮಾಡಲಾಗುತ್ತದೆ. ಅಲ್ಲಿ ನೀವೇನಾದ್ರೂ ನೋ ಅಂತ ಹಾಕಿದ್ರೆ ಆಗ ನೀವು ಕಂಪಲ್ಸರಿಯಾಗಿ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನ ಬರೆಯಬೇಕಾಗಿರುತ್ತೆ. ಹಾಗಾಗಿ ಎಲ್ಲರೂ 29-4-2025ರ ಒಳಗಾಗಿ ಆ ಒಂದು KPSC ವೆಬ್ಸೈಟ್ಗೆ ಲಾಗಿನ್ ಆಗಿ ನಿಮ್ಮ ವಿವರಗಳನ್ನ ಅಪ್ಡೇಟ್ ಮಾಡ್ಬೇಕಂತೇಳಿ ಈ ಒಂದು ನೋಟಿಫಿಕೇಶನ್ ಅಲ್ಲಿ ಕ್ಲಿಯರ್ ಆಗಿ ಹೇಳಲಾಗಿದೆ. ಇದಿಷ್ಟು ಸ್ನೇಹಿತರೆ, ಇತ್ತೀಚೆಗೆ ಕೆಪಿಎಸ್ಸಿ ಇಲಾಖೆ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಗೆ ಸಂಬಂಧಪಟ್ಟಿರ್ತಕ್ಕಂತೆ ನೀಡಿರ್ತಕ್ಕಂಥ ಅಪ್ಡೇಟ್ ಮಾಹಿತಿ. ಇದೇ ರೀತಿಯಾದ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋದ ಲಿಂಕ್ ಅನ್ನು ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಈ ಒಂದು ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.